ನಮ್ಮ ದೇವಸ್ಥಾನ ಹೊಸ್ದಾಗಿ ಉದ್ಭವ ಆಗಿದೆ. ಅಲ್ಲಿ ಉದ್ಭವ ಆಗಿರೋದ್ರಿಂದ ಕೆಂಪಮ್ಮ ಬೋರೆದೇವ್ ಕೆಂಪಮ್ಮ ಬೋರೆದೇವರು ಉದ್ಭವ ಆಗಿದೆ. ಅಲ್ಲಿ ಕಬ್ಬಾಳಮ್ಮ ಮೂರು ದೇವರು ಉದ್ಭವ ಆಗಿದೆ. ಜಮೀನು ಉದ್ಭವ ಮೂರ್ತಿ ಆಗಿದೆ. ನಮ್ಮ ಮಂಡ್ಯದ ಹತ್ರ, ಮಂಡ್ಯ ತಾಲೂಕು ಬಸರಹಳ್ಳಿ ಹೋಬಳಿ ಎಮ್ಮಟ್ನ ಗ್ರಾಮದಲ್ಲಿ ಉದ್ಭವ ಆಗಿದೆ. ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಕೇಳ್ಕೊಂಡು ಹೋಗಿ ನಾಗರಕಲ್ಲು ಮಾಡಿಸ್ತೀನಿ, ಗಣೇಶನ ಮಾಡಿ ಕುಂಡಿಸ್ತೀನಿ ಅಂತ ಹರಕೆ ಒಪ್ಕೊಂಡಿದ್ದಾಳೆ ನನ್ನ ತಂಗಿ. ಅದಕ್ಕೋಸ್ಕರ ಇಲ್ಲಿ ಬಂದು ಕೇಳ್ದು, ಒಳ್ಳೇದಾಗುತ್ತೆ ಅಂದರೆ ಕುಸಿಂದ ಕೊಡು ಅಂದ. ಒಂದೇ ಸಲ ಕುಸಿಂದ ಕೊಟ್ಟಿದೆ. ಅಲ್ಲಿ ದೇವಸ್ಥಾನ ಅಚ್ಚುಕಟ್ಟಾಗಿ ಅಭಿವೃದ್ಧಿ ಆಗಲಿ ಅಂತ ನಾವು ಬೇಡ್ಕೊಂಡಿದ್ದೀವಿ. ಕುಂತ್ಕೊಳ್ಳೋಕೆ ಮೊದಲೇ ಬಸವಪ್ಪ ಆಶೀರ್ವಾದ ಕೊಟ್ಟಿದೆ, ಸಂತೋಷ ಆಗಿದೆ.
ಜಮೀನು ಸಮಸ್ಯೆ ಎಲ್ಲ ಮನೇಲೆಲ್ಲ ಸುತ್ತಾಟ ಜಾಸ್ತಿ ಆಗದೆ, ಅದು ಒಳ್ಳೇದು ಮಾಡವ್ವ ಅಂತ ಕೇಳ್ಕೊಂಡೆ ಒಂದು ಸಲ, ಕೊಟ್ಟರು ಆಶೀರ್ವಾದ ಬಸವಪ್ಪ. ಈಗ ಪ ಸೆಕೆಂಡ್ ಸಲ ನನ್ನ ಮಗಳಿಗೆ ಪುತ್ರ ಸಂತಾನ ಕೊಡು ಅಂತ ಕೇಳ್ಕೊಂಡೆ, ಕೊಡ್ತು ಬಸವಪ್ಪ, ಒಳ್ಳೇದಾಯಿತು. ಹಾಂ, ಆಶೀರ್ವಾದ ಮಾಡ್ತು, ತುಂಬ ಸಂತೋಷ ಆಯಿತು. ಎರಡು ಸಲ ಆಶೀರ್ವಾದ ಮಾಡ್ತು ನನಗೆ.
ಯೋಚನೆ ಮಾಡಬೇಡ ಕಣಪ್ಪ, ಒಳ್ಳೆ ಕೆಲಸ ಮಾಡಿಸ್ತಾನಲ್ಲ, ಒಳ್ಳೇದಾಗಲಿ ಅಂತ ಕೊಟ್ಬಿಡಪ್ಪ. ಯೋಚನೆ ಮಾಡೋದು ಬೇಡ, ಸಾಕು.
ಪವಿತ್ರ. ನಮ್ಮ ಅದಕ್ಕೆ ಹೇಳಿದ್ರು ಒಬ್ಬರು, ಈ ಥರ ಹಿಂಗೆ ಹಿಂಗೆ ಹೋದ್ರೆ ಒಳ್ಳೇದಾಗುತ್ತೆ, ಅಲ್ಲಿದೆ ಹೋಗಿ, ಈಗ ಇದರಲ್ಲಿ ಈಗ ಗೌಡಿ ಇದರಲ್ಲಿ ಇದೆ ಅಂತ ಹೋಗಿ ಗೌಡಗೆರೆಯಲ್ಲಿ ಇದೆ ಹೋಗ್ರಿ ಅಂದರು. ಸರಿ ಆಯಿತು, ನಾವು ಹೋಗಿ ಬರೋಣ ಅಂತ ಇದೇ ಫಸ್ಟ್ ಬಂದಿದ್ದೀವಿ. ನಮಗೆ ಏನು ಇಲ್ದಂಗೆ ಒಳ್ಳೇದಾದರೆ ಇನ್ನೊಂದೆರಡು ಸಲ ಬಂದಿದ್ದು ಹೋಗೋಣ ಅಂತ ಕೇಳ್ಕೊಂಡು.
ಎರಡು ಸಲ ಕೇಳಿದೆ, ಇದೇ ಫಸ್ಟು ನಮ್ಮ ಆಶೀರ್ವಾದ ಬಂದೇಟ್ಗೆ ಆಶೀರ್ವಾದ ಸಿಗ್ತದೆ ನಮಗೆ. ಮತ್ತೆ ಬರ್ತೀವಿ. ನಮ್ಗೆ ಇವಾಗ ಅಂದ್ಕೊಂಡಿರೋದು ನಮಗೆ ಈಗ ಸಕ್ಸಸ್ ಆದರೆ, ಈ ತಿಂಗಳೊಳಗೆ ನಾವು ಅಂದ್ಕೊಂಡಿರೋದಾದರೆ ಆ ತಾಯಿಗೆ ನನ್ನ ಕೈಲಿ ಏನಾಯ್ತದೆ ಅದು ಸಹಾಯ ಮಾಡಿಬಿಟ್ಟು ಅವಳ ಆಶೀರ್ವಾದ ಪಡ್ಕೊಯ್ತೀನಿ ಸರ್. ನಾನು ಎಷ್ಟು ಖುಷಿ ಪಡ್ತೀನಿ ಸರ್. ನಮ್ಮದು ಅದೇ ಬಸರಾಳು ಹೋಬ್ಳಿ, ಮಂಡ್ಯದ ಹೋಬ್ಳಿ ತಾಲೂಕು, ಹೆಮ್ಮಟ್ನ. ಹ್ಞೂ ಇದು ನಮಗೆ ಯಾರೋ ಹಿಂಗೆಲ್ಲ ಹೇಳಿದ್ರು, ಟಿ ವಿಲಿ ಫೋನಲ್ಲಿ ಎಲ್ಲ ನೋಡ್ದೋ, ಅದಕ್ಕೋಸ್ಕರ ನಾವು ಹೋಗಿದ್ದು ಬರೋಣ ತಾಯಿ ದರ್ಶನ ಮಾಡ್ಕೊಂಡು ಅಂತ ಬಂದೋ ಸರ್. ಅಷ್ಟೆ. ಹ್ಞೂ, ಒಳ್ಳೇದಾಯ್ತು ಸರ್. ಹಾಂ, ಒಳ್ಳೇದಾಗಲಿ. ಹ್ಞೂ ಹ್ಞೂ ಆಯಿತು ಆಯಿತು. ನಾವು ಅಂದ್ಕೊಂಡಿರೋದು ಒಳ್ಳೇದಾದರೆ ನಾವು ಏನು ನಮ್ಮ ದುಡ್ಡಲ್ಲಿ ಇದ್ದದ್ದು ಬಂದು ಮಾಡ್ಕೊಂಡು ಹೋಗ್ತೀವಿ. ನಮಸ್ತೆ.
ಇದು wrightnews.